ನಮಸ್ಕಾರ ಸ್ನೇಹಿತರೆ, Easy 2 Connectಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈ ಆಯುಷ್ಮಾನ್ ಸ್ಕೀಮ್ ಇದ್ರ ಬಗ್ಗೆ ಜಯದೇವ ಹಾಸ್ಪಿಟಲ್ನ Dr.CN Manjunath ಅವರು ಒಂದು ಖಾಸಗಿ ಚಾನಲಲ್ಲಿ ಇಂಟರ್ವ್ಯೂ ಮಾಡುವಾಗ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿವರಣೆ ಕೊಟ್ಟಿದ್ದಾರೆ. ಅದನ್ನ ನೀವೇ ಒಂದ್ಸಾರಿ ನೋಡಿ.
Ayushman Bharatದು ಇವತ್ತು ಏನು ಸ್ಕೀಮ್ ಇದೆ, Ayushman bharat ಸ್ಕೀಮಲ್ಲಿ ಅದರಲ್ಲಿ ಅದು ರಿವೈಸ್ ಆಗಬೇಕಾಗಿದೆ ಪ್ಯಾಕೇಜ್ ರೇಟ್ಸ್. ಏನಾಗಿದೆ, ಇವತ್ತು Ayushman bharat ಜಾರಿಗೆ ಬಂದು ನಮ್ಮಲ್ಲಿ 5 ವರ್ಷ ಆಗಿದೆ, ಅದರ ರೇಟ್ಸು ರಿವೈಸ್ ಆಗಿಲ್ಲ and it's not even meeting the actuals. ಈಗ ನಮಗೆ ಸುಮಾರು 2.5 ಲಕ್ಷ ಖರ್ಚಾದರೆ ಅದರಿಂದ ಬರ್ತಾ ಇರೋದು 1.75 ಲಕ್ಷ. ಸೊ ಹೀಗಾಗಿ ನಮ್ಮ ಮೇಲೆ ಒತ್ತಡ, ಅದಕ್ಕೋಸ್ಕರ ನಾವು ಹಲವಾರು ದಾನಿಗಳಿಂದ ಹಣವನ್ನು ಪಡೆದು ನಾವು ಈ ಗ್ಯಾಪನ್ನು ನಾವು ಫಿಲಪ್ ಮಾಡ್ತಾ ಇದ್ದೇವೆ. ಈಗೇನಾಗಿದೆ, Ayushman bharat scheme ಒಂದು ಕವರೇಜು ಏನು ಜನರಲ್ಲಿ ಒಂದು ತಪ್ಪು ಸಂದೇಶ ಹೋಗಿದೆ Ayushman bharat ಸ್ಕೀಮಿಂದ. ಏನು ಅಂದರೆ 5 ಲಕ್ಷದ ತನಕ ಕವರೇಜ್ ಇದೆ ಅಂತ. ಆದರೆ 5 ಲಕ್ಷ coverage not for one patient, ಅದು ಸಿಂಗಲ್ ಪೇಷಂಟ್ಗಲ್ಲ, ಎಂಟೈರ್ ಫ್ಯಾಮಿಲಿಗೆ. ಸೊ ಹಲವಾರು ಇವತ್ತು ಪ್ರೊಸೀಜರ್ಸು 3 ಲಕ್ಷ ಆಗುತ್ತೆ, ಅಂದರೆ ಆ್ಯಕ್ಚುಯಲ್ ಕಾಸ್ಟ್ ಆಗೋದು. ಬಟ್ ನಮಗೆ ಬರೋದು 1.75 ಲಕ್ಷ, ಇನ್ನು 1.25 ಲಕ್ಷ. So there is a need to revise Ayushman Bharat scheme. ಆಮೇಲೆ ಕೆಲವು ಪ್ರೊಸೀಜರ್ಸ್ ಇನ್ನೂ ಇನ್ಕ್ಲೂಡೇ ಆಗಿಲ್ಲ. ಸೊ ಅಟ್ಲೀಸ್ಟು ಈ ಇನ್ಕ್ಲೂಡ್ ಆಗಬೇಕು. ಆಗ ಅದರ್ವೈಸ್ ಏನಾಗುತ್ತೆ, BPL card ಇಟ್ಕೊಂಡು ಬರ್ತಾರೆ, ಅವ್ರ ಪ್ರಕಾರ ಏನು ಎಲ್ಲ, ಆಮೇಲೆ ಇಲ್ಲಿ ಬಂದು ಗಲಾಟೆ ನೋಡಿ, ನಾವು BPL card ಇದ್ದರೂ ಮಾಡ್ತಾ ಇಲ್ಲ, ಯಾಕೆಂದರೆ ಆ ಪ್ರೊಸೀಜರ್ಸ್ ಇನ್ನೂ ಇನ್ಕ್ಲೂಡ್ ಆಗಿಲ್ಲ, ಕೋಡ್ ಆಗಿಲ್ಲ. ಸೊ ಹೀಗಾಗಿ ಇವತ್ತು Ayushman bharat ಸ್ಕೀಮನ್ನು ನಾವು ತಿರ್ಗಾ ರಿವಿಸಿಟ್ ಮಾಡಬೇಕು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.